ಇಂದ್ರಿಯಾರ್ಥೇಶು ವೈರಾಗ್ಯ ಒಂದಿಷ್ಟಿರಬೇಕು. ಶಿಷ್ಯನಿಗೆ ಹೇಳ್ತಾ ಇದ್ದಾನೆ, ಇದೆಲ್ಲ ಮಾಡೋದು ಎದಕ್ಕೆ? ನಮ್ಮ ಮನಸ್ಸನ್ನು ಶುಚಿಗೊಳಿಸಿ ಮನಸ್ಸಿನಲ್ಲಿ ಜ್ಞಾನವನ್ನು ಗ್ರಹಿಸೋದಕ್ಕಾಗಿ. ಜ್ಞಾನದ ಪರಿಣಾಮ ಏನು? ಪರಮಶಾಂತಿಯನ್ನು ಅನುಭವಿಸೋದು. ಅಂಥ ಶಾಂತಿಯನ್ನು, ವಿಮೋಕ್ಷವನ್ನು ಅನುಭವಿಸೋದಕ್ಕಾಗಿ ಜೀವನದಲ್ಲಿ ನಮ್ಮ ಮನಸ್ಸನ್ನು ಸ್ವಲ್ಪ ಚೆನ್ನಾಗಿ ಮಾಡಿಕೊಳ್ಳೋದದ. ಅದಕ್ಕೆ ಇಂದ್ರಿಯಾರ್ಥೇಶು ವೈರಾಗ್ಯಂ. ಇಂದ್ರಿಯಾರ್ಥ ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ, ಇವಕ್ಕೆ ಇಂದ್ರಿಯಾರ್ಥಗಳು ಅಂತಾರೆ. ಶಬ್ದ ಕಿವಿಯಿಂದ ಕೇಳ್ತೇವೆ, ಸ್ಪರ್ಶ ಕೈಯಿಂದ ಮುಟ್ಟಿ ಅನುಭವಿಸ್ತೇವೆ, ರೂಪನ್ನ ಕಣ್ಣಿನಿಂದ ನೋಡ್ತೇವೆ, ಇಲ್ಲೇನು ರಸವನ್ನು ನಾಲಿಗೆಯಿಂದ ಸವಿತೇವೆ, ಸುಗಂಧವನ್ನು ದುರ್ಗಂಧವನ್ನು ನಾಸಿಕದಿಂದ ಅನುಭವಿಸ್ತೇವೆ. ಇವಕ್ಕೆ ಇಂದ್ರಿಯಾರ್ಥ ಅಂತಾರೆ. ಅಂದರೆ ಇಂದ್ರಿಯಗಳ ವಿಷಯ. ಕಣ್ಣಿನ ವಿಷಯ ಏನು? ರೂಪ. ಕಿವಿಯ ವಿಷಯ ಶಬ್ದ, ನಾಲಿಗೆಯ ವಿಷಯ ರಸ, ನಾಸಿಕದ ವಿಷಯ ಗಂಧ, ಮೈ ವಿಷಯ ಸ್ಪರ್ಶ. ಇವು ಐದದಾವಲ್ಲ, ಇವುಗಳನ್ನು ನಾವು ಪ್ರತಿ ಕ್ಷಣ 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 ಅನುಭವಿಸ್ತಿರ್ತೇವೆ. ಅಂದರೆ ಅದನ್ನು ತಿಳ್ಕೋತಿರ್ತೇವೆ, ಅನುಭವಿಸ್ತೇವೆ. ಅಂದರೆ ಪ್ರತಿ ಕ್ಷಣ ಏನರೇ ನೋಡ್ತೇವೆ, ಏನರೇ ಕೇಳ್ತೇವೆ, ಏನರೇ ಮುಟ್ತಾ ಇರ್ತೇವೆ, ರುಚಿ ನೋಡ್ತಾ ಇರ್ತೇವೆ, ಗಂಧ ಅನುಭವಿಸ್ತಾ ಇರ್ತೇವೆ. ಐದು ಇವು. ಪ್ರಪಂಚ ಅಂದರೆ ಏನೂ ಅಲ್ಲ, ಪ್ರಪಂಚ. ಪಂಚ ಅಂದರೆ ಎಷ್ಟು? ಐದು. ಪ್ರಪಂಚ ಅಂದ್ರೆ ಎಲ್ಲರಿಗೂ ಗೊತ್ತಿರೋದು ಪ್ರಪಂಚ. ಇವ ಐದು ನಾವೆಲ್ಲ ಮಾಡೋದು. ಏನು ಅರಮನೆ ಅಂತ ಅರಮನೆ ಒಳಗೆ ಅದನ್ನು ಕಟ್ಟಿಕೊಂಡು ಒಳಗಿರುವ ರಾಜನು ಮಾಡೋದು ಇವ ಐದ. ಏನು ಮಾಡ್ತಾನೆ? ಒಂದಿಟ್ಟು ತಿಂತಾನೆ, ಒಂದಿಟ್ಟು ವಾಸನ ನೋಡ್ತಾನೆ ಚಲೋ, ಒಂದಿಷ್ಟು ಮೈ ಮೆತ್ತಗೆ ಸ್ಪರ್ಶ ಮಾಡ್ತಾನೆ, ಒಂದಿಷ್ಟು ಕಣ್ಲೆ ರೂಪ ನೋಡ್ತಾನೆ, ಶಬ್ದ ಕೇಳ್ತಾನೆ. ಇಷ್ಟ ಅಲ್ಲ, ಒಬ್ಬ ಬಡವ ಮಾಡೋದು ಇಷ್ಟ, ಒಬ್ಬ ಶ್ರೀಮಂತ ಮಾಡೋದು ಇಷ್ಟೇ. ಜಗತ್ತಂದ್ರೆ ಇಷ್ಟ.
ಯಾರು ಯಾರೇ ಮಾಡಲಿ, ಇವು ಐದು ಬಿಟ್ಟು ಏನ್ರೆ ಮಾಡಲಿಕ್ಕೆ ಬರ್ತದೇನು ಹೇಳ್ರಿ? ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಯುಕ್ತಂ ಜಗತ್. ಜಗತ್ತಂದರೆ ಇವು ಐದು ವಿಷಯಗಳಿಂದ ಕೂಡಿದ್ದು. ಈಗಿಲ್ಲೇನು ಬಣ್ಣ ಅಂತದಾವ, ಬಣ್ಣ ಎಷ್ಟದಾವ? ಕೋಟಿ ಕೋಟಿ ಇರಬಹುದು, ಅದರ ಮೂರೇ ಅಲ್ಲೇನು? ಹಳದಿ, ನೀಲಿ, ಕೆಂಪು, ಮೂರೇ. ಆ ಮೂರು ಮಿಶ್ರ ಮಾಡ್ಕೋತ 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 ಹಾದೇವಿ ಅಂದ್ರೆ ಸಾವಿರಾರು ಬಣ್ಣಗಳು ತಯಾರಾಗ್ತಾವ. ಹಾಗ ಜಗತ್ತಿನಲ್ಲಿ ನಾವು ಅನುಭವಿಸುವ ವಸ್ತುಗಳು ಐದು: ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇವ ಐದು. ಈಗ ನಾನು ಗಂಧ, ಇದು ವಾಸನ ತಗೋತೇನೆ, ಇದು ಗಂಧ. ನಮ್ಮಂಥವ್ರು ಸಾಮಾನ್ಯರು ಏನಿರ್ತೇವೆ, ಹಾದ್ಯಾಗ ಹೋಗೋ ಹೂವಿನ ಗಂಧ ನಾವು ಅನುಭವಿಸ್ತೇವೆ, ಮಣ್ಣಿನ ಗಂಧ ಅನುಭವಿಸ್ತೇವೆ, ಹೊಲದಲ್ಲಿ ಸಸ್ಯಗಳ ಗಂಧ ಅನುಭವಿಸ್ತೇವೆ. ಬಹಳ ದೊಡ್ಡವರು ಮುಂಬೈದಾಗ ಏನಿರ್ತಾರಲ್ಲ, ಅವರು ಸೆಂಟು ಅಂಥವಿಂಥವು ಫ್ರಾನ್ಸ್ದಿಂದ, ಜಪಾನ್ದಿಂದ, ಅಲ್ಲಿಂದ ಇಲ್ಲಿಂದ ಬಂದಿರ್ತಾವ, ಲಕ್ಷಗಟ್ಟಲೆ ಹಣ ಕೊಟ್ಟು ಮೈಗೆ ಹಚ್ಕೊಂಡಿರ್ತಾರೆ, ಅದನ್ನು ಅನುಭವಿಸ್ತಾರೆ ಅಷ್ಟೆ. ಅವರು ಅದೇ, ಅವರು ಅದೇ. ನಮ್ಮದೇನ ಚಲೋ ಪುಕ್ಕಟ, ಅವ್ರದ್ದು ಒಂದೊಂದಿಷ್ಟು ಬಾಟ್ಲಿ ಗೊತ್ತಿರಬೇಕು. ನೀವು ಒಮ್ಮೆ ಹೋಗಿ ತಗೊಂಡು ಬರ್ರಿ ನೋಡ್ರಿ, ಒಮ್ಮೆ ಫ್ರಾನ್ಸ್ ದೇಶದಾಗ ಒಂದೀಟು ಬಾಟ್ಲಿಗೆ 50,000. ಮತ್ತು ಎದರದದು? ಮಲ್ಲಿಗೆಯ ವಾಸನೆ ಅಷ್ಟೆ. ನಮ್ಮ ಸುತ್ತ ಮಲ್ಲಿಗೆ ಹೂಗಳು ಹಂಗೆ ಹಾರಾಡ ಇರ್ತಾ, ಯಾವಾಗಲೂ ಬೆಳೆದೇ ಇರ್ತಾವ, ಅರಳೇ ಇರ್ತಾವ. ನಾವು ಇಡೀ ನಿಸರ್ಗದ ಮಧ್ಯದಲ್ಲೆಲ್ಲ ಸುಗಂಧವನ್ನು ಅನುಭವಿಸ್ತೇವೆ. ಸಾಮಾನ್ಯ ಏನು? ನಮ್ಮ ಮನೆಯ ಸುತ್ತ ಮುತ್ತ ಯಾವಾಗಲೂ ಮಧುರ ಸುಗಂಧ ಇರ್ತದೆ. ಸುಗಂಧ ಹೆಚ್ಚಾಯಿತು ಅಂದರೆ ಜೀವನ ಸೌರಭಯುಕ್ತವಾಗ್ತದೆ, ಜೀವನ ಸುಭಗಾಗ್ತದೆ. ಪ್ರಪಂಚ ಮಾಡೋದು ಅಂದ್ರೆ ಈ ಐದನ್ನು ಚೆನ್ನಾಗಿ ಮಾಡೋದು, ಒಳ್ಳೆಯ ಶಬ್ದಗಳನ್ನು ಕೇಳೋದು. ಸಂಗೀತ ಅಂತಂತೇವಲ್ಲ, ಎದನ್ನು ಕೇಳೋದು? ಮಧುರ ಶಬ್ದ ಕೇಳೋದು, ಮತ್ತು ಹಾಡ್ಕೋತಲ್ಲ. ಶಬ್ದ ಕೇಳಬೇಕು, ಚೆನ್ನಾಗಿ ಕೇಳ್ತಾರಂತ ತಿಳ್ಕೊಂಡು ಇವ ಹಾಡ್ಕೋತ ಮನೆಗೆ ಬಂದ, ಬಾಗ್ಲನು ಹಾಡ್ಕೋತ ಬಡ್ದ, ಒಳಗೆ ಹೋದ ಕೂಡಲೇ ಹಾಡ್ಕೋತ ಸ್ನಾನದ ಮನೆಗೆ ಹೋದ. ಹಿಂಗೆ ಮಾಡಕ್ಕೆ ಹತ್ತಿದ್ರೆ ಮನೆಯವರಿಗೆ ಸಂದೇಹ ಬರಕ್ಕೆ ಶುರುವಾಗ್ತದೆ, ಏನಾಗ್ಯದ ಅಂತ.
ಹಾಡಂದ್ರೆ ಏನು? ಶಬ್ದ ಮಧುರ ಇರಬೇಕಷ್ಟು. ಚಲೋ ಚಲೋ ಶಬ್ದ. ಮನೆಯವರು ಮಾತನಾಡ್ತಾರೆ, ಮಕ್ಕಳು ಮಾತನಾಡ್ತಾವ, ಪಕ್ಷಿಗಳು ಮಾತನಾಡ್ತಾವ. ಮಧುರ ಮಧುರ ಶಬ್ದಗಳು, ಕರ್ಕಶ ಬೀಳಬಾರ್ದು. ಚೀರ್ಯಾಡೋದು, ಒದರ್ಯಾಡೋದು ಇದು ಕಿವಿಗೆ ಬೀಳಬಾರದು. ಮಧುರ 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 ಇರಬೇಕು. ಆವಾಗ ಪ್ರಪಂಚ ಮಧುರ ಆಗ್ತದೆ. ಪ್ರಪಂಚ ಅಂದರೆ ಇದು ಶಬ್ದ, ಸ್ಪರ್ಶ. ಇದನ್ನು ಮುಟ್ಟುತ್ತೇನೆ, ಎಷ್ಟು ಮೃದು ಅದ, ಚಲೋ ಅದ, ಚೆನ್ನಾಗ್ಯದ, ಹಾಗೆ ಇರಬೇಕು. ಮತ್ತು ಏನು ಮುಟ್ಟಬೇಕು ಅದನ್ನೇ ಮುಟ್ಟಬೇಕು. ಚಲೋ ಚಲೋ ಅದ ಅಂತ ಯಾರ್ದಾರೆ ಚಲೋ ಚಲೋ ವಸ್ತು ಮುಟ್ಕೋತು ಆದ್ರೆ ಚಲೋ ಮಾಡ್ತಾರ ಅವರೆಲ್ಲ, ಚಲೋ ಮಾಡ್ತಾರ ಅವ್ರು. ಮುಟ್ಟಬೇಕು ಚಲೋ, ಮೆತ್ತಗ ಮೆತ್ತಗ ಇರಬೇಕು, ಕೈಯ ಕೆಲಸ ಮಾಡಬೇಕು. ಇದು ಟೇಬಲ್ ಮುಟ್ಟಬೇಕು, ಇದನ್ನು ಹೂ ಮುಟ್ಟಬೇಕು, ಚೇರ್ ಮುಟ್ಟಬೇಕು, ಇಷ್ಟೇ. ಈಗ ಅದರಿಂದ ಶ್ರೀಮಂತ ಆಗ್ತದ ಜೀವನ. ಅದು ಸ್ಪರ್ಶ, ಚಲೋ ಸ್ಪರ್ಶ ಇರಬೇಕು. ಆ ಬಳಿಕ ರೂಪ ಮತ್ತು ಸಿಕ್ಕದ್ದೆಲ್ಲ ಚಲೋ ಚಲೋ ಅದಾವಂತ ನೋಡ್ಕೋತ ನಿಂತ್ರೆ ಗತಿ ಹೆಂಗೆ? ಅವಾಗ ಏನಾದೀತು, ಗತಿ ಏನಾದೀತು? ಮನೆ ನಿಮ್ಮದು ಚಲೋ ಅದ, ಮನೆ ಮುಂದೆ ಅಷ್ಟೇ ನೋಡೋದು, ಹಿಂಗೆ ಮುಂದೆ ಹೋಗ್ಬೇಕು. ಭಾಳ ಚಂದ ಕಟ್ಟ್ಯಾರಂತ ಎದುರಿಗೆ ನಿಂತುಕೊಂಡು ತಾಸುಗಟ್ಟಲೆ ನೋಡಾಕತ್ತಿದ್ರೆ ಸಮಸ್ಯೆ ಶುರುವಾಗ್ತದೆ. ನೋಡಬೇಕು, ಚಲೋದು ನೋಡಬೇಕು, ಚಲೋ ಭಾವದಿಂದ ನೋಡಬೇಕು. ಒಳ್ಳೇದ ನೋಡೋದು, ಸುಂದರ ವಸ್ತುವನ್ನು ನೋಡೋದು, ನಿಸರ್ಗದ ಮಧ್ಯೆ ಏನೇನದ ಎಲ್ಲವನ್ನ ನೋಡೋದು, ಅದರ ಒಳ್ಳೆಯ ಭಾವದಿಂದ ನೋಡು. ಈಗದ ಲೈಟೆಲ್ಲ ಹಚ್ಚ ಹಸಿರಾದ ಏನು ಕೃಷ್ಣ ಸಮೀಪದಲ್ಲಿ ಹರಿದು ಹರಿದು ಭೂಮಿಯನ್ನೆಲ್ಲ ಹಚ್ಚ ಹಸಿರ ಮಾಡ್ಯದ. ನಿಮ್ಮ ಮನೆಯನ್ನ ತುಂಬ್ಯದ, ನಿಮ್ಮ ಕಿಸೆಯನ್ನ ತುಂಬ್ಯದ, ಎಷ್ಟು ಶ್ರೀಮಂತ ಮಾಡ್ಯದ. ಇಂಥ ಕೃಷ್ಣೆ ನೋಡೋದು, ಇದನ್ನ ಹಸಿರೆಲ್ಲ ನೋಡೋದು, ನೋಡಿ ಆನಂದ ಪಡೋದು, ಮತ್ತು ನೋಡಿ ತಾಪ್ ಮಾಡ್ಕೊಳ್ಳೋದಲ್ಲ, ತಾಪ ಮಾಡ್ಕೊಳ್ಳೋದಲ್ಲ, ಇದು ನನಗಿಲ್ಲ ಅಂತ ತಾಪ್ ಮಾಡ್ಕೊಳ್ಳೋದಲ್ಲ. ನೋಡಾಕೇನು ಬೇಕಾಗ್ಯದ, ನಮ್ಮದ ಹೊಲ ಬೇಕೇನು ಹೇಳಿ? ಈಗ ಅದಾವ ಗಿಡಗಳು, ನೋಡಾಕೇನು ನಾವೇನು ರೊಕ್ಕ ಕೊಡ್ತೇವಿ ಹೇಳ್ರಿ? ಏನಿಲ್ಲ, ಸುಮ್ಮನೆ ನೋಡ್ತೇವಿ, ಆನಂದ ಪಡ್ತೇವಿ. ಇದಕ್ಕೆ ರೊಕ್ಕಿಲ್ಲ. ಅದು ಗಿಡ ನನಗೆ ನಂದಾದ ಬಳಿಕ ನೋಡ್ತೀನಿ ಅಂದ್ರೆ ರೊಕ್ಕ ಶುರುವ, ಜಗಳ ಶುರುವಾಗ್ತದ ಅಷ್ಟೆ. ನಂದ ಆಗಬೇಕಂತ ಎಲ್ಲದ?
ಇಷ್ಟೆಲ್ಲ ತಂದಿಟ್ಟಾರೆ, ಇಲ್ಲಿ ಹೂಗಂಟಿಗಳನ್ನು ತಂದಿಟ್ಟಾರೆ. ಯಾರು ಬೇಕಾದವ್ರು ನೋಡ್ಬೋದು, ಆದ್ರೆ ಮನೆಗೆ ಒಯ್ಯಂಗಿಲ್ಲ. ಮನೆಗೆ ಒಯ್ದ ಜಗಳ ಶುರುವ, ಪ್ರಪಂಚ ಕೆಟ್ಟಿತು ಅಂತ. ಇಲ್ಲೇ ಇಟ್ಟು ನೋಡ್ದ ಪ್ರಪಂಚ ಸುಂದರ ಆಯ್ತು. ದೂರದಿಂದ ನೋಡಬೇಕು, from a distance we have to experience the world. ಅಲ್ಲೇನು ರಾವಣ ಸಮೀಪಕ್ಕೆ ಹೋದ, ಅಷ್ಟ ದೂರದಾಗ ರೂಪ ನೋಡಿ ಹೋಗಿದ್ದ ಅಂದ್ರೆ ಏನು ಹಾಕಿದ್ದಿಲ್ಲ. ಆ ರೂಪ ತನ್ನದೇ ಇರಬೇಕು, ತನಗೇ ಇರಬೇಕು ಅಂತ ವಾದ. ಏನಾಯ್ತು? ಏನಾಯಿತು ನಿಮಗೆ ಗೊತ್ತದ? ರಾಮಾಯಣ. ಆ ಶಬ್ದ ಸಹಿತ ಎಷ್ಟಂದ, ಏನಪ್ಪ ರಾಮಾಯಣ ಆಯಿತು ಅಂತಾರೆ. ಆ ರಾಮಾಯಣ ಹೋಯ್ತು. ಏನ ಅವ್ರ ಜಗಳ ಮುಗಿಸೋದ್ರಾಗ ರಗಡ್ ರಾಮಾಯಣ ಆಯಿತು. ಏನು ಚಂದ ಶಬ್ದ ಬಳಸ್ತಾರೆ, ರಗಡ್ ರಾಮಾಯಣ ಆಯಿತು. ಈ ಕಡೆ ಬಳಸೋದು ಅದು ಅಂದ್ರೆ ತ್ರಾಸಾಯಿತು, ತಾಪಾಯಿತು, ಕಷ್ಟ ಆಯಿತು ಅಂತ. ಹಂಗೆ ಕಷ್ಟ ಮಾಡ್ಕೊ ನೋಡಬೇಕು, ಕಷ್ಟ ಆಗಬಾರ್ದು, ಮನಸ್ಸ ಕೆಡಬಾರ್ದು, ಹೊಲಸಾಗಬಾರ್ದು, ಸ್ವಚ್ಛ ಇರಬೇಕು. ಹಾಗ ಜಗತ್ತನ್ನು ನೋಡಾಕ ನಾವು ಕಲಿತ್ರೆ ನಮ್ಮ ಜೀವನ ಚಲೋ ಆಗ್ತದೆ. ಇದು ಶಬ್ದ, ಸ್ಪರ್ಶ, ರೂಪ. ರೂಪ ಸತ್ಯಂ ಶಿವಂ ಸುಂದರಂ ಅಂತಾರೆ. ದೇವರಂದ್ರೆ ಏನು? ಸೌಂದರ್ಯ. ದೇವರು ಸೌಂದರ್ಯ, ನಿಸರ್ಗ ಸೌಂದರ್ಯವೇ ದೇವರು. Where is God? He is there in the nature, in the form of beauty. ಎಲ್ಲದಾನ ಆ ದೇವರು? ಇದ ನಿಸರ್ಗದಾಗ ಕಣ್ಣಿಗೆ ಕಾಣಲಿ ಜಗತ್ತೆಲ್ಲ ಅಂತ ತಿಳಿದು ಸೌಂದರ್ಯದ ರೂಪ ತಾಳ್ಯಾನ ದೇವರು. ಹಾಂಗ ನೋಡೋದು ಜಗತ್ತನ್ನ, ಕಣ್ಣನ್ನ ಸೌಂದರ್ಯದಿಂದ ತುಂಬಿಕೊಳ್ಳೋದು. ಒಂದು ಗಿಡ ನೋಡಿ ಎಷ್ಟು ಸಂತೋಷ ಆಗ್ತದೆ. ಅಲ್ಲಿರುವ ಎಲೆಗಳು, ಅಲ್ಲಿರುವ ಹಣ್ಣುಗಳು, ಅಲ್ಲಿರುವ ಹೂಗಳು ಎಲ್ಲ ನೋಡಿದರೆ ಎಷ್ಟು ಆನಂದ ಆಗ್ತದೆ. ಆ ಬಳಿಕ ನೀವು ಹೋಗಿ ಕೆಲವು ಕಡೆ ಹೋಗ್ರಿ, ಅಲ್ಲಿ ಮಾರಾಟಕ್ಕೆ ಹಾಕಿರ್ತಾರೆ, ತೂಗಿ ಹಾಕಿರ್ತಾರೆ. ಗೊತ್ತಾಯ್ತೇನು? ತೂಗಿ ಹಾಕಿರ್ತಾರೆ. ಅದು ತಲೆ ಕೆಳಗಿರ್ತದೆ, ಕಾಲು ಮ್ಯಾಲ ಮಾಡಿ ತೂಗು ಹಾಕಿರ್ತಾರೆ. ಅದನ್ನು ನೋಡಿದ್ರೆ ಆನಂದ ಆಗ್ತದೆ ಹೇಳಿ. ಒಂದು ಗಿಡ ಎಷ್ಟು ಅದ್ಭುತದ, ಒಂದು ಕಡೆ ಇಂಥದು, ಒಂದು ಕಡೆ ಅಂಥದು. ಮನುಷ್ಯನೇ ಏನು ನೋಡಿದರ ಮನಸ್ಸು ಅರಳುತ್ತದ ಅದನ್ನು ನೋಡೋದಕ್ಕಾಗೇ ಇರೋದು ಜಗತ್ತ. ನಾವು ಬಂದಿರೋದು ನೋಡೋದಕ್ಕಾಗಿಯೇ. ಆದರೆ ನೋಡಿ ಹಾಳಾಗಬಾರದು, ನೋಡಿ ಹಾಳಾಗಬಾರದು, ಕೇಳಿ ಹಾಳಾಗಬಾರದು, ಮುಟ್ಟಿ ಹಾಳಾಗಬಾರದು. ಮೂರಾಯ್ತಲ್ಲ. ನಾಲ್ಕನೇದ್ದು ರಸ. ಎಷ್ಟು ಥರದ ರಸ ಅದಾವ ಜಗತ್ತಿನಾಗ ಹೇಳಿ. ನಾವೇನು ಮಾಡ್ತೇವೆ ಅಡಿಗೆ, ನಿಸರ್ಗ ಮಾಡಿಕೊಡ್ತದೆ ಅಂಥ ಅದ್ಭುತ ಅಡಿಗೆ ಹೇಳಿ. ಒಂದು ಮಾವಿನ ಹಣ್ಣ ಯಾರು ತಯಾರು ಮಾಡ್ತಾರೆ? ಭೂಮಿ ಏನೇನೋ ಕೊಡ್ತದೆ, ಗಿಡ ಅದನ್ನು ಓದು ಎಲಿಗೆ ಹಾಕ್ತದೆ, ಎಲೆ ಅದನ್ನೆಲ್ಲ ತಯಾರು ಮಾಡಿ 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 ಒಂದು ಹಣ್ಣಿನಾಗ ರಸವನ್ನು ತುಂಬ್ತದೆ. ಅದು ಅಡಿಗೆ ನಿಸರ್ಗದ ಅದು ಪಾಕ. ಏನು ಅದ್ಭುತ ಅಂಥದ್ದು ಎಲ್ಲಾದರೂ ಇನ್ನೂವರೆಗೆ ಮನುಷ್ಯ ಮಾಡಿದಾನೆ? ಮಿಶ್ರ ಮಾಡ್ತಾನಷ್ಟೇ, ಅದನ್ನು ತಂದ ಇದನ್ನು ತಂದ ಅದನ್ನು ತಂದ ಮಿಶ್ರ ಮಾಡಿ ತಿನ್ನುವಂತಾನೆ. ನಿಸರ್ಗ ಎಂಥ ಅದ್ಭುತ ಕೆಲಸ ಮಾಡ್ಯದ. ಒಂದು ಹಣ್ಣಿನ ರುಚಿ ಇನ್ನೊಂದಕ್ಕಿಲ್ಲ, ಮತ್ತು ಎದರಾಗೂ ಮಿಶ್ರಣ ಇಲ್ಲ. ಮನುಷ್ಯ ಏನೇನೋ ಮಾಡ್ತಾನೆ, ಅದು ಮಾಡೋದಿಲ್ಲ, ಯಾರಿಗೂ ಮೋಸ ಮಾಡೋದಿಲ್ಲ. ಏನು ಹಣ್ಣ ಉಣಬೇಕು, ತಿನ್ನಬೇಕು, ಒಂದು ಮಾವಿನ ರಸವನ್ನು ಅನುಭವಿಸಬೇಕು ಮನುಷ್ಯ. ಬಹಳ ತಿನ್ನೋದಲ್ಲ ನಾ ಹೇಳೋದು, ರಸ ಅನುಭವಿಸೋದು ಬ್ಯಾರೆ, ಒಳಗೆ ಸುಮ್ಮನೆ ನುಂಗಿ ಹಾಕೋದು ಬ್ಯಾರೆ. ಇಲ್ಲೇನು ಕೆಲವು ಹುಡುಗರಿಗೆ ಒಂದು ಗಣಿಕೆಗೆ ಒಂದು ಹಚ್ಚಿ ಕೊಟ್ಟಿರ್ತಾರೆ, ಏನು ಹುಣಸೆಕಾಯಿ, ಅದ್ರಾಗ ಸ್ವಲ್ಪ ಬೆಲ್ಲ ಉಪ್ಪ ಹಾಕಿ ಅದನ್ನು ಗಟ್ಟಿ ಮಾಡಿ ಒಂದು ಇದಕ್ಕೆ ಹಚ್ಚಿ ಕೊಟ್ಟಿರ್ತಾರೆ. ಅದೇನು ಬಹಳ ಖರ್ಚಿಂದಲ್ಲ. ಆದ್ರೆ ಅವ ಹಿಂಗೆ ಶುರು ಮಾಡ್ತಾನಲ್ಲ, ಯಾರೂ ಅವನು ಕೂಡ ಮಾತಾಡೋಕೆ ಸಾಧ್ಯ ಇಲ್ಲ. ಅಷ್ಟು ತಾಸು ತಾಸು ಅದನ್ನು ಅನುಭವಿಸ್ತಾನ. ಖರ್ಚಿಲ್ಲ, ಅನುಭವ ಬಹಳ, ಅದಕ್ಕೆ ಅನುಭವಿಸೋದಂತಾರೆ. ಒಬ್ಬ ಮುದುಕದಾನ, ಬರ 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 1 ಕಿಲೋ ಸಕ್ಕರೆ ತಿಂದ, ಏನು ಮಾಡೋ, ಒಂದು ನಿಮಿಷದಾಗ ಮುಗಿಸ್ಬಿಟ್ಟು ಅನುಭವಿಸ್ತಾರೇನ? ಅದು ಅನುಭವಿಸ್ದಂಗೆ ಆಯ್ತೇನು? ಅನುಭವಿಸೋದಂದ್ರೆ ಏನು? ಸುಖ ಪಡೋದು. ನೋಡಿ ನೋಡಿ ಸುಖ ಪಡಬೇಕು, ಉಂಡು ಉಂಡು ಸುಖ ಪಡಬೇಕು, ನಾಲಿಗೆ ಆನಂದ ಪಡಬೇಕು ಮನುಷ್ಯ. ನುಂಗೋದಲ್ಲ, ಸವಿಯೋದು.
It is not swallowing, devouring, it is just tasting. ಸುಮ್ಮನೆ ಸವಿಬೇಕು ಮನುಷ್ಯ. ಊಟ ಅಡಿಗೆ ತಯಾರ ಮಾಡಿರ್ತಾರೆ ಮನ್ಯಾಗ, ಚಲೋ ಚಲೋ ಪಾಪ ನಿಮಗಾಗಿ ತಯಾರ ಮಾಡ್ತಾರೆ. ಹೋಟೆಲ್ದವ್ರು ನಿಮಗಾಗಿ ಮಾಡಿರ್ತಾರೆ, ಯಾರಿಗೆ ಮಾಡಿರ್ತಾರೆ? ರೊಕ್ಕಕ್ಕಾಗಿ ಅವರು ಮಾಡಿರ್ತಾರೆ. ಯಾವ ಯಾಕೆ ಬರೋಲ್ಲಕ್ಕ? ಯಾವ ಬೇಕಾದವ ಬರಲಿ, ರೊಕ್ಕ ಯಾವ ಕೊಡ್ತಾನ ಅವಾಗೆ. ಮನ್ಯಾಗ ಹಂಗಲ್ಲ, ನಿಮಗಾಗಿ ಮಾಡಿರ್ತಾರೆ. ಅಷ್ಟು ಪ್ರೇಮದಿಂದ ಮಾಡಿರ್ತಾರೆ, ಅಷ್ಟು ಕಾಳಜಿಯಿಂದ ಮಾಡಿರ್ತಾರೆ. ಅದನ್ನು ಸವಿಬೇಕಲ್ಲೇ, ಅದಕ್ಕೆ ಜೀವನ ಅಂತಾರೆ. ಬರಾಬರ ಬಂದ ಒಂದು ನಿಮಿಷದಾಗ ನುಂಗದ ಹೊರಗೆ ಹೋದ, ಹಿಂಗಾದ್ರೆ ಮಾಡೋರ್ದು ಮನಸ್ಸು ಹೆಂಗಾಗ್ತದೆ ಹೇಳಿ? ಎಷ್ಟು ಚೆನ್ನಾಗಿ ಮಾಡಿದೇವಿ, ಅದರ ರುಚಿನೇ ಗೊತ್ತಿಲ್ಲ ಈ ಮನುಷ್ಯಾಗ, ಅದರದ್ದು ಸವಿ ಗೊತ್ತಿಲ್ಲ, ಅದರ ಹಿಂದಿರುವ ಕಷ್ಟ ಗೊತ್ತಿಲ್ಲ ಹೇಳಿ. ಅಷ್ಟೆಲ್ಲ ಮಾಡಿ ಅದನ್ನು ಸಂತೋಷದಿಂದ ಊಟ ಮಾಡಿದರೆ ಮಾಡಿದವ್ರಿಗೆ ಉಂಡವ್ರಿಗೆ ಒಂದು ಬಗೆಯ ಆನಂದ. ಅದಕ್ಕೆ ಪ್ರಪಂಚ ಅಂತಾರೆ. ಪ್ರಪಂಚ ಅಂದರೆ ಬರೇ ಗಳಿಸೋದು ಬಿಡೋದಲ್ಲ, ಅನುಭವಿಸೋದೇ ಪ್ರಪಂಚ. We have to experience the life. ಜೀವನ ಅಂದರೆ ಅನುಭವಿಸಬೇಕು ಅದನ್ನು. ಜೀವನ ಅಂದ್ರೆ ಏನು? ನೋಡೋದು, ಕೇಳೋದು, ಮುಟ್ಟೋದು, ಮೂಷಿಸೋದು ಜೀವನ. ಆದರೆ ಸ್ವಚ್ಛ ಸುಂದರ ವಸ್ತುಗಳನ್ನು ಹೆಂಗರೆ ಮಾಡಬಾರದು. ಇದು ನಾಲಿಗೆ, ದೇವರು ನಾಲಿಗೆ ಕೊಟ್ಟಾನ, ರುಚಿ ನೋಡು ಮನುಷ್ಯನೇ. ಎಲ್ಲ ಅವಯವಗಳಿಗೂ ಮುಪ್ಪಾಗ್ತದೆ, ನಾಲಿಗೆ ಆಗೋದಿಲ್ಲ. ನಾಲಿಗೆ ಹಂಗೆ ಕೆಲಸ ಮಾಡ್ಕೋತೇ ಇರ್ತದೆ, ಮಸ್ತಾಗಿ ದುಡಿತಿರ್ತದೆ. ಯಾವಾಗಾದರೂ ನಾಲಿಗೆ ನನಗೆ ದಣಿವಾತು ಅಂತ ಹೇಳಿದೇನು? ಎಲ್ಲ ಹೇಳ್ತಾವು, ಕೈ ಆ ಕಾಲ ಎಲ್ಲ ಹೇಳ್ತಾವು. ನಾಲಿಗೆ ಒಂದು ದಿವಸ ಹೇಳೋದಿಲ್ಲ. ಇನ್ನ ಮುಖ ಹೇಳ್ತದ, ಹಲ್ಲುಗಳು ಹೇಳ್ತಾವು, ಆದರೆ ನಾಲಿಗೆ ಹೇಳೋದಿಲ್ಲ. ಅದು ರುಚಿ ನೋಡೋದು, ಅದೇ ಜೀವನದ ಬಹುದೊಡ್ಡ ಅಂಗ. ಪ್ರಪಂಚ ಮಾಡೋದು ಅಂದರೆ ದೇವರು ಕೊಟ್ಟಂಥ ಹಣ್ಣಿನ ರಸವನ್ನು ಅನುಭವಿಸೋದು.
ದೇವರು ಕೊಟ್ಟ ಧನ ಧಾನ್ಯಗಳ ಧಾನ್ಯ ದವಸಗಳನ್ನು ಅನುಭವಿಸೋದು. ಒಂದು ರೊಟ್ಟಿ ತಿನ್ಕೋಂತ ಸ್ವರ್ಗ ಅನುಭವಿಸ್ಬೇಕು. ಮಾಡ್ತಿದ್ದಿಲ್ಲೇನು, ಒಂದು ರೊಟ್ಟಿ ಕೊಡ್ತಿದ್ರು ಮೊದಲ ಹುಡುಗರಿಗೆ, ಅದರಾಗ ಒಂದಿಷ್ಟು ಮೊಸರು ಹಾಕ್ತಿದ್ರು, ಅದರಾಗ ಒಂದಿಷ್ಟು ಹಿಂಡಿ ಹಾಕ್ತಿದ್ರು, ಮುಗೀತು, ಮತ್ತೇನೂ ಇರಲಿಲ್ಲ. ಆದರೆ ಏನು ಹುಡುಗರು ತಿಂತಿದ್ವು ಅವು, ನೋಡಬೇಕು ಎಷ್ಟು ಆನಂದವಾಗಿ. ಮುದುಕರು ಮಜ್ಜಿಗೆ ನೊಚ್ಚ, ಹಲ್ಲಿನ ಅವಶ್ಯಕತೆನೇ ಇಲ್ಲ, ಹಾಂಗಾರಾಮ್. ಏನು ಶಕ್ತಿ ಸಾಮರ್ಥ್ಯ ಅನುಭವಿಸಬೇಕು ಮನುಷ್ಯ, ಅನುಭವಿಸಬೇಕು. ಇಲ್ಲೇ ಪಂಚತಾರಾಗಳಿಗೆ ಹೋಗ್ರಿ ನೋಡ್ರಿ, ದಾರ್ಯಾಗ ಅದಾವಲ್ಲ, ಅಲ್ಲೇ ಪಂಚತಾರದಾಗ ಏನು ಅನುಭವಿಸೋದು? ಅದನ್ನು ತಿನ್ನುವಾಗ ಇದರ ಬೆಲೆ ಎಷ್ಟು ಅಂತ ಅಲ್ಲಿ ಬರೆದು ಹಾಕಿರ್ತಾರೆ. ಆ ಬೆಲೆ ನೋಡಿದ ಕೂಡಲೇ ಒಂಥರ ಅನ್ಸಕ್ಕೆ ಶುರುವಾಗ್ತದೆ. ಇಲ್ಲೇನು ಆವಾಗ ರುಚಿ ಕಡೆ ಲಕ್ಷ್ಯ ಹೋಗೋದಿಲ್ಲ, ಕಿಶದ ಕಡೆ ಲಕ್ಷ್ಯ ಹೋಗ್ತದೆ. ಅದ ಅನುಭವಿಸಬೇಕು ಮನುಷ್ಯ. ಎಂಥ ಅದ್ಭುತ ದ್ರಾಕ್ಷಿಗಳದು, ಎಂಥ ಸವಿ ಸವಿಯಾದ ಸಕ್ಕರೆ, ನಿಮ್ಮದು ಕಬ್ಬಿನ ರಸ, ಇದನ್ನೆಲ್ಲ ತೆಗೆದು ಕೊಳಸಿ ಆ ಬಳಿಕ ಬಾಟ್ಲಿ ತುಂಬಿ ಅವಾಗ ಕುಡಿತೀನಿ ಅಂದ್ರೆ ದೇವರಂತಾನೆ, you wasted your life. ಯಾಕೆ ನಾನು ಎಷ್ಟು ಚಂದ ಮಾಡಿ ಕೊಡ್ತೀನಿ, ಅದನ್ನು ತಿನ್ನೋ ಬದಲು ಕುಡಿಯೋ ಬದಲ ದ್ರಾಕ್ಷಿ ತಿನ್ನು, ಸಿಹದ ಮಾವಿನ ಹಣ್ಣನ್ನು ರಸವನ್ನು ಕುಡಿ, ಆರಾಮಾಗಿರು, ನಾನು ತುಂಬುತ್ತೇನೆ ರಸವನ್ನು ಕಬ್ಬಿನಾಗ, ಕಬ್ಬಿನ ರಸ ಕುಡಿ ಅಂತ ದೇವರು ಕೊಟ್ರೆ ಇವ ಕೆಡಿಸಿಬಿಟ್ಟ ಅಷ್ಟೆ. ಇದಲ್ಲ ಜೀವನ. ಪ್ರಪಂಚ ಅಂದ್ರೆ ಅದಲ್ಲ. ಪ್ರಪಂಚ ಸವಿ ಸವಿಯಾಗಿರಬೇಕು, ನಿಸರ್ಗಕ್ಕೆ ಸಮೀಪ ಸಮೀಪವಾಗಿರಬೇಕು. ನಿಸರ್ಗ ಮಧುರತಾ ಇರ್ತದೆ. ಪ್ರಪಂಚ ಅಂದ್ರೆ ಲಗ್ನ ಆಗ್ಯಾರ ಆಗ್ಯಾರ ಬರೇ ಜಗಳ ಮಾಡ್ತಾರೆ ಮುಂಜಾನೆಯಿಂದ ಸಾಯಂಕಾಲ ತನಕ, ಅದ್ಯಾವ ಪ್ರಪಂಚ ಹೇಳಿ? ಏನಪ್ಪ ಮನೆಯೊಳಗೆ ಏನು ಬಂದ್ರೋ ಏನು ಮನೆ ಸ್ವರ್ಗ ಸ್ವರ್ಗ ಆಗ್ಯದ. ಆ ಮನೆಯೊಳಗೆ ಯಾವಾಗಲೂ ಸಮಾಧಾನ, ನಕ್ಕೋತ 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 ಮಕ್ಕಳು ಮರಿ ಎಲ್ಲರೂ ಎಷ್ಟು ಆನಂದವಾಗಿರ್ತಾರೆ. ಹಿಂಗ ಅಂದ್ರೆ ಅದು ಪ್ರಪಂಚ. ಏ ಬಂದಾರ ಬಂದಾರ ಬಾಡಿಗೆ ಹಿಡ್ದಾರ ನಮ್ಮ ಮನೆ ಮಗ್ಲ, ಸಾಕಾಗಿ ಹೋಗ್ಯದ.
ಹಿಂಗೆ ಅಂದ್ರೆ ಅದು ಪ್ರಪಂಚ ಆಗ್ತದೆ. ಆ ಮನೆ ಪ್ರಪಂಚ. ಪ್ರಪಂಚ ಅಂದ್ರೆ ನಾವೇನು ತಿಳ್ಕೊಂಡೇವಿ? ಬರೇ ಸಾಮಾನು ತರೋದು ಮನೆಗೆ, ಒಗೆಯೋದು ಹೋಗೋದು, ಸಾಮಾನು ತರೋದು ಒಗೆಯೋದು ಹೋಗೋದು. ಇದು ಪ್ರಪಂಚ ಅಲ್ಲ, ಸವಿಯೋದು ಪ್ರಪಂಚ. ಎಲ್ಲರೂ ಕೂಡ್ರಿ, ಸಾಯಂಕಾಲ ಊಟ ಮಾಡ್ತಿರಲ್ಲ, ಎಲ್ಲರೂ ಕೂತ್ಕೊಂಡು ಮಕ್ಕಳು, ನೀವು, ಹೆಂಡ್ರು ಎಲ್ಲರೂ ಕೂತು ಚೆಂದಾಗಿ ಒಂದೇ ಸಲಕ್ಕೆ, ಅವ್ರ ಹಿಂದೆ ಮುಂದೆ ಅಲ್ಲ ಹೇಳೋದು, ಒಂದೇ ಸಲಕ್ಕೆ ಎಲ್ಲರೂ ಕೂತು ಆನಂದವಾಗಿ ನೀಡಿಕೊಂಡು ಊಟ ನಡ್ಕೋತ ನಕ್ಕೋತ ಊಟ ಮಾಡಿದರೆ ಅದು ಪ್ರಪಂಚ. ಪಂಚ ಆಹಾರ ಇದು ರಸ, ಅಲ್ಲಿರುವ ಸುಗಂಧ ಸುವಾಸ ಅದು ಇದು ವಾಸನೆ, ಅಲ್ಲೇನು ವಸ್ತು ಮುಟ್ತಿರಲ್ಲ ಸ್ಪರ್ಶ, ಆ ಬಳಿಕ ಅವರು ಇವರು ಮಾತನಾಡ್ತಿರಲ್ಲ ಶಬ್ದ, ಅಲ್ಲಿಂದ ರೂಪ ಆಹಾರ, ಪ್ರಪಂಚ. ಇದಕ್ಕೆ ಪ್ರಪಂಚ ಅಂತ ಶಬ್ದ ಕೊಟ್ಟರು ಋಷಿಗಳು. ಎಷ್ಟು ಚಲೋ ಶಬ್ದ ಕೊಟ್ಟಾರೆ. ಚಲೋದನ್ನು ಪ್ರಪಂಚ ಅಂದರೆ ಚಲೋದನ್ನು ಕೇಳೋದು, ಚಲೋದನ್ನು ಮುಟ್ಟೋದು, ಚಲೋದನ್ನು ನೋಡೋದು, ಮೂಸೆ ನೋಡೋದು ಮತ್ತು ರುಚಿ ನೋಡೋದು, ಇಷ್ಟು ಐದು ಮಾಡೋದು. ಇಂದ್ರಿಯಾರ್ಥೇಶು ವೈರಾಗ್ಯಂ, ಮತ್ತು ಅದರದ ಬೆನ್ನಹತ್ತಿ ಹೋಗಬೇಡ ಅಂತ ಅವರು. ಮತ್ತು ತಿನ್ನೋದದ ಬರೀ ಅದೇ ಕೆಲಸ ಮಾಡಬೇಡ ಜೀವನದಾಗ, ಬರೀ ಅದೇ ಮಾಡಬೇಡ. ನೋಡೋದಂತ ತಿಳ್ಕೊಂಡು ಸಿಕ್ಕಾಪಟ್ಟೆ 24 ತಾಸು ಬರೀ ಅದೇ ಮಾಡ್ಕೋತ ಹೋದ್ರೆ ಹೇಗೆ? ಎಷ್ಟು ಬೇಕೋ ಅಷ್ಟು ಮನಸ್ಸಿಗೆ ಹಿತವಾಗುವಷ್ಟೇ ಇರಬೇಕು. ಅದು ಇಂದ್ರಿಯಾರ್ಥೇಶು ವೈರಾಗ್ಯ. ಅದಕ್ಕೆ ವೈರಾಗ್ಯ ಅಂತ ಕರೆದರು. ಬಹಳ ಅದಕ್ಕೆ ಅಂಟ್ಕೋಬಾರದು. Not to be attached deeply, ಬಹಳ ಅದರಾಗ ಮುಳುಗಬಾರದು. ಚಲೋ ಅದ ಏನು ಸೀಕರಣೆ ಬಹಳ ಚಲೋ ಅದ ಅಂತ ತಿಳ್ಕೊಂಡು ಡ್ರಮ್ಗಟ್ಲೆ ಕುಡಿಬಾರ್ದು ಅಷ್ಟೆ. ಎಲ್ಲನೂ ಇರಬೇಕು, ಅದೊಂದಿಷ್ಟು ಇದೊಂದಿಷ್ಟು ಅದೊಂದಿಷ್ಟು ಇದೊಂದಿಷ್ಟು ಹಿಂಗಿರಬೇಕು. ಇದಕ್ಕೇನಂತೇವೆ? ವೈರಾಗ್ಯ. ವೈರಾಗ್ಯ ಅಂದರೆ ಅಂಟ್ಕೋಬಾರದು, ಅದಕ್ಕೆ ಗಂಟು ಬೀಳಬಾರದು, ಅತಿಯಾಗಬಾರದು. ವೈರಾಗ್ಯ ಅಂದರೆ ಸಾಕಿಷ್ಟು ಅಂದಾಗ ಬಿಡಬೇಕು.
ನೋಡೋದು ಇಷ್ಟ ಸಾಕು ಅಂದ ಕೂಡಲೇ ಬಿಡಬೇಕು, ಕೇಳೋದು ಸಾಕು ಅಂದರೆ ಬಿಡಬೇಕು. ಅಷ್ಟು ಮನಸ್ಸಿನ ಮೇಲೆ ಹಿಡಿತಿತ್ತು ಅಂದ್ರೆ ಇಂದ್ರಿಯಾರ್ಥೇಶು ವೈರಾಗ್ಯ. ಇಂದ್ರಿಯಾರ್ಥ ಅಂದರೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಅಂತೇನು ಪಂಚ ಅದಾವಲ್ಲ, ಇವುಗಳನ್ನು ಅನುಭವಿಸೋದೇ ಪ್ರಪಂಚ. ಅನುಭವಿಸಬಾರದಂತಲ್ಲ, ಅನುಭವಿಸಬೇಕು, ಆದರೆ ಕೆಡಬಾರದು ಜೀವನ, ಹಂಗೆ ಅನುಭವಿಸೋದು. ಚಲೋ ಇಲ್ಲ ಇದು. ಎಂದ ಮನೆಗೆ ಹೋಗ್ರಿ, ಎಲ್ಲ ಸಾವಕಾಶ ಊಟ ಮಾಡೋದು. ಅವಸರ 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 ಕುದುರೆ ಬೆನ್ನು ಹತ್ತದ ಹಂಗೆ ಮಾಡ್ಕೋತ ಹೋದ್ರೆ ಹೆಂಗೆ? ನಿಧಾನವಾಗಿ ನೀರ ಕುಡಿಯೋದು, ನಿಧಾನವಾಗಿ ಕಾಫಿ ಕುಡೀರಿ, ಚಹಾ ಕುಡೀರಿ. ಮತ್ತು ಅದನ್ನಲ್ಲ, ಅದನ್ನು ಯಾರೂ ಅವಸರಲ್ಲೇ ಕುಡಿಯೋದಿಲ್ಲ, ನಿಧಾನನೇ ಕುಡಿತಾರೆ. 30 ಮಿಲಿ ಲೀಟರ್ ಕುಡಿಯಾಕ ಒಂದು ತಾಸು ತಗೋತಾರೆ. ಹೋಗಿ ನೋಡ್ರಿ ಅಲ್ಲಿ, ಅದು ಇರೋದೇ 30 ಮಿಲಿ ಲೀಟರ್ ಇರ್ತದೆ. 30 ಅಂದ್ರೆ ಎಷ್ಟು? ಒಂದು 4-8 ಚಮಚ ಇರ್ತದೆ. ಅಷ್ಟು ಕುಡಿಯಾಕ ಸಾವಕಾಶ ಸಾವಕಾಶ ಕುಡ್ಕೋತ ಕುಡ್ಕೋತ ಮೈಯೆಲ್ಲ ಮರಿಬೇಕಲ್ಲ, ಕಣ್ಣಿಗೆ ಏನೇನ್ರೆ ಕಾಣಕ್ಕೆ ಶುರು ಆಗ್ಬೇಕು. ನಾವು ಅಲ್ಲೆಲ್ಲ ಮನ್ಯಾಗ ಊಟ ಮಾಡ್ಕೋತ ನಕ್ಕೋತ ಕೆಲ್ಕೋತ ಮಾತನಾಡ್ಕೋಂತ ರುಚಿ ರುಚಿಯಾಗಿ ಅನುಭವಿಸ್ತಿರಲ್ಲ, ಇದು ಊಟ. ಎಲ್ಲರೂ ಕೂತು ಊಟ ಮಾಡಬೇಕು. ಅದರಿಂದ ಮನೆಗಳು ಗಟ್ಟಿಯಾಗ್ತಾವ, ಮನಸ್ಸುಗಳು ಗಟ್ಟಿಯಾಗ್ತಾವ, ಮನೆಯಲ್ಲಿ ಒಂದು ಬಗೆಯ ನೆಮ್ಮದಿ ಅದು ಮೂಡಕ್ಕೆ ಶುರುವಾಗ್ತದೆ. ಅದು ಇವ ಬಂದ ಇವನ ಸಮಯಕ್ಕೆ ತಿಂದು ಹೋದ, ಅವ್ರು ಬಂದ ಅವ್ರ ಸಮಯಕ್ಕೆ ತಿಂದು ಹೋದರು, ಅವ್ರದ್ದು ಅವ್ರು ಹೋದರು. ಒಂದರೆ ಸಲ ಜೀವ ಬದ ಇದು ದಿನದಲ್ಲಿ ಒಂದರೆ ಸಲ ಚೆನ್ನಾಗಿ ಎಲ್ಲರೂ ಕೂತ್ಕೊಂಡು ನಕ್ಕೋತ ನಕ್ಕೋತ ಊಟ ಮಾಡ್ರಿ, ಅದೇ ತಪಸ್ಸು. ವಿರಾಗ. ವಿರಾಗ ಅಂದರೆ ಎಷ್ಟು ಬೇಕು ಅಷ್ಟು. ಎಲ್ಲರೂ ಕೂಡಿ ಮನೆಯೊಳಗೆ ಊಟ ಮಾಡುವಾಗ ಇವೆಲ್ಲ ನಡೆಯುವುದಿಲ್ಲ. ಬಾಟ್ಲಿ ಪಾಟ್ಲಿ ಅಂಥವಿಂಥವೇನೂ ಇರುವುದಿಲ್ಲ ಅಲ್ಲಿ. ಯಾಕೆ? ಮಕ್ಕಳಿರ್ತಾವ ಅಲ್ಲಿ, ಸಿಗಾರೇಟ್ ಇರುವುದಿಲ್ಲ, ಹೌದಲ್ಲ ಹೇಳಿ? ನಿಮ್ಮ ಚೀಟಿಗಳು ಯಾವೂ ಇರುವುದಿಲ್ಲ ಅಲ್ಲೇ. ಏನಿರ್ತಾವ? ಭಾಳ ಚಲೋ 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 ಪದಾರ್ಥಗಳಿರ್ತಾವ. ಅನ್ನವ ದೇವರ ಮುಂದೆ ಇನ್ನೂ ದೇವರೇ ಇಲ್ಲ.
ಅನ್ನ ದೇವರ ಮುಂದೆ ಇನ್ನೂ ದೇವರೇ ಇಲ್ಲ. ಎಷ್ಟು ಚಲೋ ಮಾತದ. ದೇವರು ಹೆಂಗೆ ಬರ್ತಾನೆ? In the form of food. In the form of food is there before you. Have to enjoy it. ದೇವರು ಅನ್ನವಾಗಿ ಬರ್ತಾನೆ, ದೇವರು ನೀರಾಗಿ ಬರ್ತಾನೆ. ಅನ್ನದಲ್ಲಿ ದೇವರನ್ನು ಕಾಣು, ನೀರಿನಲ್ಲಿ ದೇವರನ್ನು ಕಾಣು, ಅನುಭವಿಸು, ಪ್ರಪಂಚ ಸ್ವರ್ಗವಾಗ್ತದೆ. ಆದರೆ ಅಂಟ್ಕೋಬೇಡ. ವಿರಾಗ, ವೈರಾಗ್ಯ, ಇಂದ್ರಿಯಾರ್ಥೇಶು ವೈರಾಗ್ಯಂ.